Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಇದೇ ರೀತಿ ನಮ್ಮ ಹೊಸ ಚಾನಲ್ Guru devotional talks, ಆ ಚಾನಲ್ ಮೇಲೂ ಕೂಡ ನಿಮ್ಮ ಪ್ರೀತಿ ಆಶೀರ್ವಾದ ತೋರಿಸಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಅದರ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೇನೆ, ಒಮ್ಮೆ ಚೆಕ್ ಮಾಡಿ ಸ್ನೇಹಿತರೆ. ಈ ದಿನ ತುಂಬ ವಿಶೇಷವಾಗಿ ಈ ಒಂದು ಮಂತ್ರ ಬಂದು ಎಲ್ಲ ಪರಿಹಾರಗಳಿಗೂ ಒಂದು ಜಯ ಕೊಡುವಂಥದ್ದು. ಯಾಕಂದರೆ ಯಾವ ಪೂಜೆ ಮಾಡಿದ್ರೂ ಎಲ್ಲ ಪೂಜೆ ಎಲ್ಲ ದೇವ್ರಿಗೆ ಮಾಡೋದಕ್ಕೂ ಮುಂಚೆ ನಾವು ಗಣಪತಿಯನ್ನು ಪೂಜೆ ಮಾಡ್ತೀವಿ. ಯಾಕಂದರೆ ಏನು ವಿಘ್ನ ಬರದೆ ನೀವು ನೋಡ್ಕೊಳ್ಳಿ ತಂದೆ ಅಂತಂದ್ಬಿಟ್ಟು ನಾವು ಕೇಳ್ತೀವಿ. ಅದರಿಂದ ತಿಂಗಳಲ್ಲಿ ನಮಗೆ ಎರಡು ಬಾರಿ ಸಂಕಷ್ಟಿ ಬರುತ್ತೆ. ಸಂಕಷ್ಟಿಯ ದಿನ ಉಪವಾಸ ಇದ್ದು ಯಾರೆಲ್ಲ ಸಂಕಷ್ಟಿಯನ್ನು ಆಚರಣೆ ಮಾಡ್ತಾರೋ ಅವರ ಮನಸ್ಸಿನ ಇಚ್ಛೆಗಳು, ಅವರ ಆಸೆಗಳನ್ನು ಬಹುಬೇಗ ತಂದೆ ತೀರಿಸ್ತಾನೆ ಸ್ನೇಹಿತರೆ. ಜೀವನದಲ್ಲಿ ಏನೇ ಒಂದು ವಿಳಂಬಗಳು ಆಗ್ತಾ ಇದ್ರೂ ಪ್ರತಿನಿತ್ಯ ನಾವು ಆ ತಂದೆಯನ್ನು ನೆನೆಸ್ಕೊಳ್ತಾ ಇದ್ದರೆ ಎಷ್ಟೇ ಕಷ್ಟಗಳಿದ್ರೂ ತೊಲಗಿಸುವ ಶಕ್ತಿ ಈ ಮಂತ್ರಕ್ಕಿದೆ. ಆದರೆ ಸಂಕಷ್ಟಿಯ ದಿನ ನಾವು ಯಾವುದೇ ಒಂದು ಸುಮಾರು ಜನಕ್ಕೆ ಒಂದು ಪೂಜೆ ನೈವೇದ್ಯ ಏನು ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂದ್ರೂ ಈ ಪರಿಹಾರ ಮಾಡ್ಕೊಳ್ಬಹುದು. ನಾವು ಸಂಕಷ್ಟಿಯ ದಿನ ದೇವಸ್ಥಾನಕ್ಕೂ ಕೂಡ ಹೋಗಿ ಪೂಜೆಯನ್ನು ಮಾಡ್ಕೊಂಡು ಬರೋದು. ಈ ಶಾಸ್ತ್ರಗಳಲ್ಲಿ ನಮಗೆ ಎಲ್ಲ ವಿಧಾನದಲ್ಲೂ ತಿಳಿಸ್ಕೊಟ್ಟಿರ್ತಾರೆ ಸ್ನೇಹಿತರೆ. ಮನೆಯಲ್ಲಿ ಮೊದಲು ನಾವು ಆದ್ಯತೆ ಕೊಡಬೇಕು. ಮನೆಯಲ್ಲಿ ಪೂಜೆ ದೀಪಾರಾಧನೆ ಮಾಡಿ ಆಮೇಲೆ ದೇವಸ್ಥಾನಕ್ಕೆ ಹೋಗಿ ಮಾಡ್ಕೊಂಡು ಬರಬಹುದು. ಇದೇನು ಸಾಧ್ಯ ಆಗಲಿಲ್ಲ ಅಂದರೆ ಮಂತ್ರ ಜಪ ಕೂಡ ಈ ಕಲಿಯುಗದಲ್ಲಿ ಎಷ್ಟೊಂದು ಅದೃಷ್ಟ ನೋಡಿ. ಮಂತ್ರ ಜಪ ಮಾಡಿದ್ರೆ ಸಾಕು ಶ್ರದ್ಧಾಭಕ್ತಿಯಿಂದ, ಅದಕ್ಕೆ ಆ ತಂದೆ ನಮ್ಮ ಕಷ್ಟಗಳನ್ನ ದೂರ ಮಾಡಿಬಿಡ್ತಾನೆ. ಈಗ ಒಂದು ಕಮೆಂಟು ಓದೋಣ. ಇಲ್ಲಿ ಜಯಂತಿ ಅಂತಂದ್ಬಿಟ್ಟು ತುಂಬ ಅಂದರೆ ತುಂಬ ವಿಶೇಷವಾಗಿ ನೀವು ನೋಡ್ತಾ ಇರಬಹುದು. ಅವರ ಯಜಮಾನರು ಅಡಿಕ್ಟ್ ಆಗಿದ್ರಂತೆ, ಅಂದರೆ ಡ್ರಿಂಕ್ಸ್ಗೆ. ಎಷ್ಟು ಪಾಪ ನೋವಲ್ಲಿ ಅವರು ಕೇಳ್ಕೊಳ್ತಾ ಇದ್ರು. ಐದು ಶುಕ್ರವಾರ ನೀವು ತೆಂಗಿನಕಾಯಿ ದೀಪಾರಾಧನೆ ಮಾಡಿ ಅಂತ ಒಂದು ಪರಿಹಾರದ ಬಗ್ಗೆ ತಿಳಿಸಿದ್ದೆ ಸ್ನೇಹಿತರೆ. ತೆಂಗಿನಕಾಯಿ ದೀಪಾರಾಧನೆ ಅನ್ನೋದು ಒಂದು ಸಣ್ಣ ವಿಚಾರ ಅಲ್ವೇ ಅಲ್ಲ. ಸುಮಾರು ಜನಕ್ಕೆ ಇದರಿಂದ ಒಳ್ಳೆಯ ರಿಸಲ್ಟ್ ಬಂದಿದೆ. ನಮಗೆ ಎಷ್ಟೇ ಕಠಿಣ ಸಮಸ್ಯೆಗಳು ಬಂದಾಗ ನಮ್ಮ ಮನೆಯಲ್ಲಿ ಅಥವಾ ದೇವಸ್ಥಾನದಲ್ಲಿ ಯಾರು ಶುಕ್ರವಾರ ಮಂಗಳವಾರ ಐದು ಒಂದು ಸಂಕಲ್ಪ ಮಾಡಿಕೊಂಡು ಐದು ವಾರ ಮಾಡ್ಕೊಳ್ತಾರೋ ಅವ್ರಿಗೆ ಬಹಳ ಒಳ್ಳೆಯದಾಗುತ್ತೆ. ಇವ್ರಿಗೆ ಅವರ ಯಜಮಾನರು ಕುಡಿತದಿಂದ ಪೂರ್ತಿಯಾಗಿ ವಿಮುಕ್ತಿ ಹೊಂದಿ ಏನೇ ಸಾಲ ಅವ್ರ ಮನೆಯಲ್ಲಿ ಸಾಲ ಜಾಸ್ತಿ ಆಗಿತ್ತಂತೆ, ಅದನ್ನೆಲ್ಲ ತೀರಿಸ್ತಾ ಇದ್ದಾರಂತೆ. ಎಷ್ಟು ಒಳ್ಳೆಯ ವಿಚಾರ. ಈ ರೀತಿ ನೀವು ಕೂಡ ನಿಮ್ಮ ಒಂದು ಪರಿಹಾರ ನಿಮಗೆ ಯಾವುದ್ರಲ್ಲಿ ಪರಿಹಾರ ಆಗಿದೆ ನೋಡಿ ಸ್ನೇಹಿತರೆ, ಅದನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಯಾಕಂದರೆ ನಿಮ್ಮಂಥ ಎಷ್ಟೋ ಜನ ಕಷ್ಟದಲ್ಲಿರೋರ್ಗೂ ಕೂಡ ಅದು ತುಂಬ ಒಳ್ಳೆಯದಾಗುತ್ತೆ. ಆ ತಾಯಿಯ ಆಶೀರ್ವಾದ ಸದಾ ಹೀಗೆ ನಿಮ್ಮ ಕುಟುಂಬದ ಮೇಲೆ ಇರಲಿ ಸಿಸ್ಟರ್ ಅಂತ ನಾನು ಈ ಮುಖಾಂತರ ಕೇಳ್ಕೊಳ್ತೀನಿ. ತುಂಬ ಸಂತೋಷ ಆಯಿತು. ನಿಮ್ಮ ಮನಸ್ಸಿನ ಇಚ್ಛೆಗಳೆಲ್ಲ ಆ ತಾಯಿ ನೆರವೇರಿಸ್ಕೊಡ್ಲಿ, ಎಲ್ರಿಗೂ ಒಳ್ಳೆಯದಾಗಲಿ. ಈ ದಿನ ಸಂಕಷ್ಟಿ ಆಗಿರೋದ್ರಿಂದ ಸ್ನೇಹಿತರೆ, ನೀವು ಬೆಳಗ್ಗೆ, ಸಂಜೆ ಹಾಗೂ ಮಧ್ಯಾಹ್ನ ಈ ಮೂರು ಸಮಯದಲ್ಲಿ ಮಂತ್ರ ಜಪ ಮಾಡಿ ಹನ್ನೊಂದು ಬಾರಿ ಹೇಳ್ಕೊಳ್ಳಿ ಒಂದು ಸಮಯದಲ್ಲಿ. ಅಂದರೆ ಬೆಳಗ್ಗೆ ಹನ್ನೊಂದು, ಮಧ್ಯಾಹ್ನ ಹನ್ನೊಂದು, ಸಂಜೆ ಹನ್ನೊಂದು ಬಾರಿ. ನೀವು ಏನಾದರೂ ಬೇರೆ ದೇಶಕ್ಕೆ ಹೋಗಬೇಕು ಅಂದರೆ ಪಾಸ್ಪೋರ್ಟ್ ಬಂದಿಲ್ಲ, ನಮಗೆ ವೀಸಾ ಬಂದಿಲ್ಲ ಅಂತಂದ್ಬಿಟ್ಟು ಸುಮಾರು ಜನ ಅಂದ್ಕೊಳ್ತಾ ಇರ್ತಾರೆ. ಲೋನ್ಗೆ ಅಪ್ಲೈ ಮಾಡಿದ್ದೀವಿ, ಅದು ಅಲ್ಲೇ ಸ್ಟ್ರಕ್ ಆಗಿಬಿಟ್ಟಿದೆ ಅಂತ ಅಂದ್ಕೊಳ್ತಾರೆ. ಮನೆಗೆ ಲೋನ್ ಮಾಡಿರ್ತಾರೆ, ಅದು ಬರ್ತಾ ಇರಲ್ಲ. ಎಜುಕೇಷನ್ ಲೋನು, ಈ ರೀತಿ ನೀವೇನಾದರೂ ಲೋನು ಅಥವಾ ಚೀಟಿ ಮಾಡಿಕೊಂಡಿದ್ರೆ ಅದು ವಿಳಂಬ ಆಗ್ತಾಯಿದೆ ಅಂತೇನಾದರೂ ಅನ್ನಿಸ್ತಾ ಇದ್ದರೆ, ಮನೆ ಕಟ್ಟೋದಕ್ಕೆ ಪ್ರಾರಂಭ ಮಾಡಿದ್ದೀವಿ, ಫೌಂಡೇಶನ್ ಹಾಕ್ಬಿಟ್ಟಿದ್ದೀವಿ, ಅರ್ಧ ಕೆಲಸ ಆಗಿದೆ, ಇನ್ನು ಅರ್ಧ ಕೆಲಸ ಏನೇ ಪ್ರಯತ್ನ ಪಡ್ತಾಯಿದ್ರು ಆಗ್ತಾ ಇಲ್ಲ ಅಂತ ಸುಮಾರು ಜನ ಅಂದ್ಕೊಳ್ತಾ ಇರ್ತಾರೆ. ಹಾಗೆ ಮದುವೆಗೆ ಮಕ್ಕಳಿಗೆ ಮದುವೆ ಮಾಡಬೇಕು ಅನ್ನುವ ವಯಸ್ಸು ಬಂದಿರುತ್ತೆ, ಅವ್ರಿಗೆ ನಾವು ಮದುವೆ ಮಾಡಬೇಕು, ಆದರೆ ದು ಹಣಕಾಸಿನ ಸಮಸ್ಯೆಗಳು, ಹಾಗೆ ಈ ರೀತಿ ಏನೋ ಒಂದು ಕಾರಣ ವಿಳಂಬ ಆಗ್ತಾಯಿದೆ ಅಂತ ಅಂದ್ಕೊಳ್ಳೋದು. ಓದುತ್ತಾ ಇರುವ ಮಕ್ಕಳಿಗೆ ವಿಶೇಷವಾಗಿ ಮಂತ್ರ ಜಪ ಮಾಡೋದು. ಸುಮಾರು ಜನ ಓದ್ತಾ ಇರ್ತಾರೆ, ತುಂಬ ಚೆನ್ನಾಗಿ ಓದ್ತಾ ಇರ್ತಾರೆ. ಅವ್ರಿಗೆ ಏನೋ ಕಾರಣಾಂತರಗಳಿಂದ ಒಂದು ಓದೋದಕ್ಕೆ ಅಂದರೆ ಅಡ್ಮಿಷನ್ ಆಗೋದಕ್ಕೆ ಅವ್ರ ಹತ್ರ ದುಡ್ಡು ಇರೋದಿಲ್ಲ. ಒಂದು ವರ್ಷ ಎರಡು ವರ್ಷ ಈ ರೀತಿ ವೇಸ್ಟ್ ಮಾಡ್ಕೊಳ್ತಾ ಇರ್ತಾರೆ. ಅವರ ಒಂದು ಲೈಫಲ್ಲಿ ಒಂದು ವರ್ಷ ಅನ್ನೋದು ಬಹಳ ಮುಖ್ಯವಾಗಿ ಇರುತ್ತೆ ಸ್ನೇಹಿತರೆ. ಯಾಕಂದರೆ ಸಮಯ ಅನ್ನೋದು ಯಾರ ಕೈಯಲ್ಲೂ ನಿಂತ್ಕೊಂಡಿರೋದಿಲ್ಲ, ಮುಂದೆ ಸಾಗ್ತಾ ಇರುತ್ತೆ. ಆ ಈ ರೀತಿ ನಿಮಗೆ ಜೀವನದಲ್ಲಿ ಯಾವುದೋ ಒಂದು ರೀತಿಯಲ್ಲಿ ವಿಳಂಬಗಳಾಗ್ತಾ ಇದ್ದರೆ, ವಿಘ್ನಗಳಾಗ್ತಾ ಇದ್ದರೆ ಈ ಮಂತ್ರಗಳನ್ನು ಜಪ ಮಾಡಿ. ಸಂಕಷ್ಟಿಯ ದಿನ ಉಪವಾಸ ಯಾರಿಗೆಲ್ಲ ಸಾಧ್ಯ ಆಗುತ್ತೋ ಅವರು ಇದ್ದು ನೀವು ಈ ಮಂತ್ರ ಜಪ ಮಾಡಬಹುದು. ಯಾಕಂದರೆ ನಾವು ದೇವ್ರ ಮೇಲೆ ಭಕ್ತಿ ನಂಬಿಕೆ ಇಟ್ಕೊಂಡ್ರೆ ನಮಗೆ ಒಂದು ದಾರಿ ಅಂತೂ ಆ ದೇವರು ತೋರಿಸೇ ತೋರಿಸ್ತಾನೆ. ಉಪವಾಸ ಅನ್ನೋದು ನಮ್ಮ ಆರೋಗ್ಯ ದೃಷ್ಟಿಯಿಂದ ಕೂಡ ಬಹಳ ಒಳ್ಳೆಯದು. ಆಗಿನ ಕಾಲದಲ್ಲಿ ಸುಖ ಸುಮ್ಮನೆ ಕಾರಣ ಇಲ್ಲದೆ ನಮಗೆ ಈ ಉಪವಾಸ, ಮಂತ್ರ, ವ್ರತಗಳ ಬಗ್ಗೆ ಹಿರಿಯರು ತಿಳಿಸ್ಕೊಡ್ತಾ ಇರಲಿಲ್ಲ. ಆದರೆ ಅವುಗಳ ಬಗ್ಗೆ ನಮಗೆ ಪೂರ್ತಿಯಾಗಿ ಗೊತ್ತಿರೋದಿಲ್ಲ. ಅದರಿಂದ ಸುಮಾರು ಜನ ಫಾಲೋ ಮಾಡದೇ ಇದ್ರೂ ಯಾವುದೋ ಒಂದು ರೀತಿಯಲ್ಲಿ ಏನೋ ಒಂದು ರೀತಿ ಮಾತಾಡ್ತಾ ಇರ್ತಾರೆ. ಆದರೆ ನಂಬಿಕೆಯಿಂದ ಯಾರಿಗೆಲ್ಲ ಮಾಡ್ಕೊಳ್ಬೇಕು ಅನ್ನೋರಿದ್ರೆ ತಪ್ಪದೇ ಈ ಮಂತ್ರ ಜಪ ಮಾಡಬಹುದು ಸ್ನೇಹಿತರೆ. ಡಿಸ್ಪ್ಲೇ ಆಗ್ತಾ ಇದೆ, ಶಕ್ತಿದಾಯಕವಾದ ಒಂದು ಮಂತ್ರ. ಯಾಕಂದರೆ ಪ್ರತಿನಿತ್ಯ ಕೂಡ ನೀವು ಹೇಳ್ಕೊಳ್ಬಹುದು, ಆದರೆ ಸಂಕಷ್ಟಿಯ ದಿನ ಹೇಳ್ಕೊಂಡಾಗ ನಮಗೆ ಈ ತಿಂಗಳು ಪೂರ್ತಿ ನಾವು ಹೇಳ್ಕೊಂಡಷ್ಟು ಫಲ ನಮಗೆ ಒಂದೇ ದಿನದಲ್ಲಿ ಸಿಗುತ್ತೆ, ಗಣಪತಿಯ ಆಶೀರ್ವಾದ ಸಿಗುತ್ತೆ. ಸುಮಾರು ಜನಕ್ಕೆ ಎಷ್ಟೋ ಕೆಲಸಗಳು ಆಗ್ತಾನೆ ಇರೋದಿಲ್ಲ, ಇಂಟರ್ವ್ಯೂಗೆ ಹೋಗ್ತಾಯಿದ್ರು ಬರ್ತಾಯಿದ್ರು ಆಗ್ತಾ ಇರಲ್ಲ. ಎಕ್ಸ್ಪೆಷಲಿ ಸ್ಟೂಡೆಂಟ್ಸು ಸ್ನೇಹಿತರೆ, ಎಲ್ಲರೂ ಒಂದಲ್ಲ ಒಂದು ರೀತಿಯಲ್ಲಿ ನಾವೆಲ್ಲ ವಿದ್ಯಾರ್ಥಿಗಳೇ, ಎಲ್ಲ ಕಲಿತಾ ಇರ್ತೀವಿ. ಆದರೆ ಈಗ ಓದುತ್ತಾ ಇರುವ ಮಕ್ಕಳಿಗೆ, ಕಾಲೇಜಲ್ಲಿ ಓದ್ತಾ ಇರೋರು, ಸ್ಕೂಲಲ್ಲಿ ಯಾರೇ ಆಗಿರಬಹುದು, ಭಯ ಪಡ್ತಾ ಇರ್ತಾರೆ. ಒನ್ ಒಬ್ಬಂಟಿಯಾಗಿ ನಾವು ಫೀಲ್ ಮಾಡ್ತಾ ಇದ್ದೀವಿ ಅಂತ ಅನಿಸುತ್ತೆ ಅವ್ರ ಮನಸ್ಸಿಗೆಲ್ಲನೂ. ಆಗ ನೀವು ಈ ಮಂತ್ರ ಜಪ ಮಾಡಿ ಈ ಎಲ್ಲ ರೀತಿಯಿಂದ ನಾವು ಆ ಗೊಂದಲಗಳಿಂದ ಹೊರಗೆ ಬರಬಹುದು. ಅಷ್ಟು ಶಕ್ತಿದಾಯಕವಾದ ಒಂದು ಮಂತ್ರನ ಶೇರ್ ಮಾಡಿದ್ದೀನಿ. ಇಷ್ಟೇ ಸುಲಭವಾದ ವಿಧಾನ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ.